Sindoor two point O start ಆಗಿದೆ ಅಂತ ಹೇಳಿದ್ರು ತಪ್ಪಿಲ್ಲ. ಇನ್ನು ಇದ್ರ ಬಳಿಕ ಈಗ ಪಾಕ್ ಡ್ರೋನ್ ದಾಳಿ ಬಳಿಕ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಏನು ಪಾಕ್ ಡ್ರೋನ್ ದಾಳಿ ಬಳಿಕ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಪಠಾಣ್ ಕೋಟ್ನಲ್ಲಿ ಪಂಜಾಬ್ ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ. ಪಾಕಿಸ್ತಾನ್ ಡ್ರೋನ್ ಅನ್ನ ಸೇನೆ ಹೊಡೆದುರುಳಿಸಿದೆ. ಪಾಕ್ ಡ್ರೋನ್ ಅವಶೇಷ ಬಿದ್ದ ಜಾಗವನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಪಾಕ್ ಡ್ರೋನ್ ದಾಳಿ ಬಳಿಕ ಪೊಲೀಸರು ಅಲರ್ಟ್ ಆಗಿರುವಂತದ್ದು. ಪಠಾಣ್ ಕೋಟ್ನಲ್ಲಿ ಪಂಜಾಬ್ ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ. ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಪಾಕಿಸ್ತಾನ ಡ್ರೋನ್ ಅನ್ನ ಸೇನೆ ಹೊಡೆದುರುಳಿಸಿರುವಂತದ್ದು. ಪಾಕ್ ಡ್ರೋನ್ ಅವಶೇಷ ಬಿದ್ದ ಜಾಗವನ್ನ ಪರಿಶೀಲನೆ ನಡೆಸಿ ಪಾಕಿಸ್ತಾನದಿಂದ ಬಂದ ಡ್ರೋನ್ ಬಗ್ಗೆ ಸ್ಥಳ ಪರಿಶೀಲನೆಯನ್ನ ಪಂಜಾಬ್ ಪೊಲೀಸರು ನಡೆಸ್ತಾ ಇದ್ದಾರೆ. ಇನ್ನು ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಏನು ಪಾಕ್ ಡ್ರೋನ್ ದಾಳಿಯನ್ನ ಮಾಡಿತ್ತು, ಆ ಡ್ರೋನ್ ಎಲ್ಲಿ ಬಂದು ಬಿದ್ದಿದೆ ಆ ಜಾಗವನ್ನ ಈಗ ಪೊಲೀಸರು ಪರಿಶೀಲನೆಯನ್ನ ನಡೆಸ್ತಾ ಇರುವಂತದ್ದು. ಅಂದ್ರೆ ಪಂಜಾಬ್ ಪೊಲೀಸರು ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ, ಜೊತೆಗೆ ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇರುವಂತದ್ದು. ಜೊತೆಗೆ ಆ ಪಾಕ್ ಜೆಟ್ ನ ಅಂದ್ರೆ ಪಾಕ್ ಫೈಟರ್ ಜೆಟ್ ಪೈಲಟ್ ಸೇನೆ ಏನಿದೆ ಅವ್ರನ್ನೂ ಕೂಡ ವಶಕ್ಕೆ ಪಡೆದಿದ್ದಾರೆ ಈ ಸಂದರ್ಭದಲ್ಲಿ. ಯಾಕೆ ಅಂತ ಅಂದ್ರೆ ಏನೋ ಈಗಾಗಲೇ ಭಾರತ ಮತ್ತು ಪಾಕಿಸ್ತಾನದ ಗಡಿ ಭಾಗಗಳಲ್ಲಿ ಬಹಳಷ್ಟು ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಜೊತೆಗೆ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಹೈ ಅಲರ್ಟ್ ಅನ್ನ ಕೂಡ ತೆಗೆದುಕೊಂಡಿರುವಂತದ್ದು. ಈಗ ಮತ್ತೊಂದು ಕಡೆ ಏನು ಪಾಕ್ ಡ್ರೋನ್ ದಾಳಿಯನ್ನ ನಡೆಸಿದೆ ಪಂಜಾಬ್ ಮೇಲೆ, ಈಗ ಪಂಜಾಬ್ ಅಲ್ಲೂ ಕೂಡ ಹೈ ಅಲರ್ಟ್ ಆಗಿದ್ದಾರೆ ಪೊಲೀಸರು. ಆ ಏನು ಆ ಡ್ರೋನ್ ಬಂದು ಬಿದ್ದಿದೆ ಅದರ ಅವಶೇಷ, ಅಲ್ಲಿ ಹೋಗಿ ಪಂಜಾಬ್ನ ಪೊಲೀಸರು ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ ಈ ರೀತಿಯಾಗಿ ಮತ್ತೆ ಪಾಕಿಸ್ತಾನ ದಾಳಿ ಮಾಡುವಂತ ಸಾಧ್ಯತೆಗಳಿರೋದ್ರಿಂದ ಪಠಾಣ್ ಕೋಟ್ ಅಲ್ಲಿ ಪಂಜಾಬ್ ಪೊಲೀಸರು ಹೈ ಅಲರ್ಟ್ ಆಗಿ ಕಂಪ್ಲೀಟ್ ಆಗಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಆ ಏನದು ಅಂದ್ರೆ ಈಗ ಏನು ಡ್ರೋನ್ ಬಂದ್ ಬಿದ್ದಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಒಂದು ಆ ಸೇನೆ ಏನಿದೆ, ಆ ಪಾಕ್ನ ಸೇನೆ, ಅವ್ರನ್ನು ಕೂಡ ವಶಕ್ಕೆ ಪಡ್ಕೊಂಡಿರುವಂತ ದೃಶ್ಯವನ್ನು ಕೂಡ ನಾವು ನೋಡ್ತಾ ಇದೀವಿ. ಯಾಕೆ ಅಂತ ಅಂದ್ರೆ ಏನು ಭಾರತದ ಮೇಲೆ ಪಾಕಿಸ್ತಾನ ಒಂದು ರೀತಿಯಾಗಿ ಆ ಯುದ್ಧಕ್ಕೆ ನಿಂತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಭಾರತೀಯ ಸೇನೆ ಕೂಡ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನ ಕೂಡ ಕೊಡ್ತಾನೆ ಇದೆ. ಆದ್ರೂ ಕೂಡ ಪಾಕಿಸ್ತಾನ ತನ್ನ ನರಿ ಬುದ್ಧಿಯನ್ನ ಬಿಡ್ತಾ ಇಲ್ಲ, ಆ ಮುಂದುವರಿಸ್ತಾ ಇದೆ. ಸೊ ಅದಕ್ಕೆ ತಕ್ಕಂಗೆ ಏಟಿಗೆ ಎದುರೇಟನ್ನ ಕೊಡುವಂತಹ ಆ ಎಲ್ಲಾ ಕೆಲಸವನ್ನ ಭಾರತೀಯ ಸೇನೆ ಮಾಡ್ತಾ ಇದೆ. ಜೊತೆಗೆ ಈಗ ಪಂಜಾಬ್ ಮೇಲೆ ಕೂಡ ದಾಳಿಯನ್ನ ಮಾಡ್ಲಿಕ್ಕೆ ಮುಂದಾಗಿದೆ ಪಾಕಿಸ್ತಾನ. ಪಾಕ್ ಡ್ರೋನ್ ಅವಶೇಷ ಬಿದ್ದ ಜಾಗವನ್ನ ಈಗ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ಆ ಸ್ಥಳವನ್ನ ಪರಿಶೀಲನೆ ನಡೆಸಿರುವಂತದ್ದು ಪೊಲೀಸರು. ಆ ದೃಶ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಆ ಕಂಪ್ಲೀಟ್ ಅಲ್ಲಿ ಹೈ ಅಲರ್ಟ್ ಆಗಿದ್ದಾರೆ ಪೊಲೀಸರು. ಯಾವುದೇ ರೀತಿ ಅನಾಹುತಗಳಾಗಬಾರ್ದು, ಯಾವುದೇ ರೀತಿ ಅವಘಡಗಳು ನಡಿಬಾರ್ದು ಅನ್ನೋ ಒಂದು ಕಾರಣಕ್ಕೆ ಮುಂಜಾಗ್ರತಾ ಕ್ರಮಗಳನ್ನ ಕೂಡ ಕೈಗೊಳ್ಳಲಾಗಿದೆ.
ਨਿਊਟਰਲ ਨਹੀਂ ਨਾ ਕਦੀ ਕਰਕੇ ਚੱਲੀਦਾ ਯਾਰ।
ਪਾਣੀ ਨਾਲ ਨਹੀਂ ਮੱਚਦੇ। ਅੱਛਾ,
ਕਿੱਥੇ ਰੈਸਕਿਊ ਵਾਲਿਆਂ ਨੂੰ ਫੋਨ ਕਰ ਦਿੱਤਾ ਹੈ?
ਓਏ ਹੋਏ ਹੋਏ ਹੋਏ, ਕਿਹੜੀ ਸ਼ੈ ਵਿੱਚ ਸੀ ਉਹ ਤਾਂ ਤਬਾਹ ਹੋ ਗਈ।
ਔਰ
ਮਿੱਟੀ ਨਾਲ ਅੱਗ ਖਤਮ ਹੋ ਸਕਦੀ।
वो दूसरा पायलट को उठा के लाओ। चार पाई मंगाओ, चार।
ਪਾਣੀ ਨਾਲ ਨਹੀਂ ਮੱਚਦੇ। ਅੱਛਾ,
ਕਿੱਥੇ ਰੈਸਕਿਊ ਵਾਲਿਆਂ ਨੂੰ ਫੋਨ ਕਰ ਦਿੱਤਾ ਹੈ?
ਓਏ ਹੋਏ ਹੋਏ ਹੋਏ, ਕਿਹੜੀ ਸ਼ੈ ਵਿੱਚ ਸੀ ਉਹ ਤਾਂ ਤਬਾਹ ਹੋ ਗਈ।
ਔਰ
ਮਿੱਟੀ ਨਾਲ ਅੱਗ ਖਤਮ ਹੋ ਸਕਦੀ।
वो दूसरा पायलट को उठा के लाओ। चार पाई मंगाओ, चार।
ಏನೋ ಪಂಜಾಬ್ನ ಮೇಲೆ ಪಾಕ್ ಡ್ರೋನ್ ದಾಳಿ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಪಾಕ್ ದಾಳಿಗೆ ಜಮ್ಮು ಕಾಶ್ಮೀರದ ಮನೆಗಳಿಗೆ ಹಾನಿ.
ಏನೋ ಪಾಕ್ ದಾಳಿಯಲ್ಲಿ ಹಲವು ಮನೆಗಳು ಸ್ಫೋಟಗೊಂಡಿವೆ. ಪಾಕ್ ದಾಳಿಯಿಂದ ಮನೆಗಳಿಗೆ ಹಾನಿಯಾಗಿದೆ. ನಾಗರಿಕರನ್ನ ಗುರಿಯಾಗಿಸಿ ಪಾಕ್ ದಾಳಿಯನ್ನ ಮಾಡ್ತಾ ಇದೆ. ಜಮ್ಮು ಕಾಶ್ಮೀರದ ಹಲವು ಮನೆ ಪಾಕ್ ಹಾನಿಯಾಗಿರುವಂತದ್ದು. ಪಾಕ್ ದಾಳಿಯಲ್ಲಿ ಹಲವು ಮನೆಗಳು ಸ್ಫೋಟವಾಗಿವೆ. ನಾಗರಿಕರನ್ನೇ ಗುರಿಯಾಗಿಸಿಕೊಂಡು ಪಾಕಿಸ್ತಾನ ದಾಳಿಯನ್ನ ಮಾಡ್ತಾ ಇದೆ. ಇನ್ನು ಜಮ್ಮು ಮತ್ತು ಕಾಶ್ಮೀರದ ಮೇಲೆ ಪಾಕ್ ದಾಳಿಯನ್ನ ಮಾಡಿರುವಂತದ್ದು. ಈ ದಾಳಿಯಿಂದ ಕೆಲವು ಮನೆಗಳಿಗೆ ಹಾನಿಯಾಗಿದೆ, ಕಾರುಗಳಿಗೆ ಹಾನಿಯಾಗಿರುವಂತದ್ದು. ಜಮ್ಮು ಕಾಶ್ಮೀರ ನಾಗರಿಕರನ್ನ ಟಾರ್ಗೆಟ್ ಮಾಡಿ ಪಾಕಿಸ್ತಾನ ದಾಳಿಯನ್ನ ಮಾಡ್ತಾ ಇದೆ. ಹಲವು ನಗರಗಳಲ್ಲಿ ಪಾಕಿಸ್ತಾನ್ ದಾಳಿಯನ್ನ ಮಾಡಿರುವಂತದ್ದು. ನಾಗರಿಕರನ್ನ ಗುರಿಯಾಗಿಸಿ ದಾಳಿ ನಡೆಸ್ತಾ ಇದೆ ಪಾಪಿ ಪಾಕಿಸ್ತಾನ. ಜಮ್ಮುವಿನ ಹಲವು ನಗರಗಳ ಮೇಲೆ ಸ್ಫೋಟ ಮಾಡಿರುವಂತದ್ದು. ಇದರಿಂದ ಮನೆಗಳೆಲ್ಲವೂ ಕೂಡ ನಾಶವಾಗಿವೆ, ಅಂದ್ರೆ ಹಾನಿಗೊಳಗಾಗಿರುವಂತದ್ದು. ಕಾರುಗಳು ಕೂಡ ಹಾನಿಗೊಳಗಾಗಿರುವಂತದ್ದು. ಸೈನಿಕರ ಜೊತೆ ಯುದ್ಧ ಮಾಡ್ಲಿಕ್ಕೆ ಪಾಕ್ಗೆ ಆಗ್ತಾ ಇಲ್ಲ, ನಾಗರಿಕರನ್ನ ಟಾರ್ಗೆಟ್ ಮಾಡ್ತಾ ಇದೆ. ನಾಗರಿಕರ ಮುಂದಿಟ್ಕೊಂಡು ಯುದ್ಧ ಮಾಡ್ಲಿಕ್ಕೆ ಮುಂದಾಗ್ತಾ ಇದೆ. ಇದು ಪಾಕಿಸ್ತಾನದ ಹೇಡಿತನ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ನೇರವಾಗಿ ದಾಳಿ ಮಾಡುವಂತಹ ಬುದ್ಧಿ ಪಾಕಿಸ್ತಾನಕ್ಕಿಲ್ಲ, ಬರೀ ಬೆನ್ನಿಗೆ ಚೂರಿ ಹಾಕೋ ಕೆಲಸವೇ ಪಾಕಿಸ್ತಾನ. ಈಗ ಏನು ಜಮ್ಮು ಮತ್ತು ಕಾಶ್ಮೀರದ ಹಲವಾರು ನಗರಗಳ ಮೇಲೆ ಪಾಕಿಸ್ತಾನ ದಾಳಿಯನ್ನ ಮಾಡಿದೆ. ಈ ದಾಳಿಯಿಂದ ಹಲವು ಮನೆಗಳಿಗೆ ನಾಶವಾಗಿರುವಂತದ್ದು, ಸ್ಫೋಟವಾಗಿದೆ, ಕಾರುಗಳಿಗೆ ಕೂಡ ಹಾನಿಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಭಾರತೀಯ ಸೇನೆ ಕೂಡ ತಕ್ಕ ಉತ್ತರವನ್ನ ಕೊಡ್ತಾ ಇದೆ. ಬಹಳಷ್ಟು ಕ್ಷಿಪಣಿಗಳನ್ನ, ಡ್ರೋನ್ಗಳನ್ನ ಭಾರತೀಯ ಸೇನೆ ಈಗಾಗಲೇ ಮಾಡಿರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ವಿಜುವಲ್ಸ್ ಕೂಡ ನೋಡೋಣ.
ಗಳಿಗೆ ಕೂಡ ಬಹಳಷ್ಟು ಹಾನಿ ಉಂಟಾಗಿದೆ. ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಿ. ಏನು ಪಾಕಿಸ್ತಾನ ದಾಳಿಯನ್ನ ಮಾಡಿದೆ, ಅದರಿಂದ ಮನೆಗಳಿಗೆ ಹಾನಿ ಉಂಟಾಗಿರುವಂತ ದೃಶ್ಯಗಳಿವು. ಜಮ್ಮುವಿನ ಹಲವು ನಗರಗಳ ಮೇಲೆ ಪಾಪಿ ಪಾಕಿಸ್ತಾನ ದಾಳಿ ಮಾಡಿದೆ. ಆದ್ದರಿಂದ ಮನ್ ಅಲ್ಲಿ ಜಮ್ಮುವಿನಲ್ಲಿರುವಂತಹ ಮನೆಗಳೆಲ್ಲವೂ ಕೂಡ ಹಾನಿಗೊಳಗಾಗಿರುವಂತದ್ದು ನೋಡ್ತಾ ಇದೀವಿ ದೃಶ್ಯದಲ್ಲಿ. ಕಂಪ್ಲೀಟ್ ಆಗಿ ಮನೆಗಳೆಲ್ಲವೂ ನಾಶ ಆಗಿದೆ. ಆದ್ರೆ ಸದ್ಯ ಪ್ರಾಣಾಪಾಯ ಯಾರಿಗೂ ಸಂಭವಿಸಿಲ್ಲ. ಆದ್ರೆ ಮನೆಗಳೆಲ್ಲವೂ ಸಂಪೂರ್ಣವಾಗಿ ಹಾನಿಗೊಳಗಾಗಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಭಾರತೀಯ ಸೇನೆ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನ ಕೊಡ್ತಾ ಇದೆ, ಇನ್ನು ಕೊಡುತ್ತೆ, ಇನ್ನು ಮುಂದುವರೆದಿದೆ. ಪಾಕಿಸ್ತಾನದ ಮೇಲೆ ಪ್ರತಿಕಾರದ ಕಿಚ್ಚು ಭಾರತೀಯ ಸೇನೆಯಿಂದ. ಈಗ ಏನು ಅವ್ರು ಒಂದು ದಾಳಿ ಮಾಡಿದ್ರೆ ನಾವು ಹತ್ತು ದಾಳಿಯನ್ನ ಮಾಡ್ತೇವೆ. ಅದೇ ರೀತಿ ಈಗ ಕಾಶ್ಮೀರದ ಮೇಲೆ ದಾಳಿ ಮಾಡಿರುವಂತ ಪಾಕಿಸ್ತಾನ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಈಗ ಕಂಪ್ಲೀಟ್ ಆಗಿ ಪೊಲೀಸರು ಇರ್ಬೋದು ಅಥವಾ ಭದ್ರತಾ ಸಿಬ್ಬಂದಿ ಇರ್ಬೋದು, ಎಲ್ಲರೂ ಕೂಡ ಹೈ ಅಲರ್ಟ್ ಆಗಿದ್ದಾರೆ.
ਮਿੱਟੀ ਤੋਂ ਬਗੈਰ ਇਹ ਪਾਣੀ ਨਾਲ ਨਹੀਂ ਮੱਚਦੇ। ਅੱਛਾ।
ਕਿੱਥੇ ਰੈਸਕਿਊ ਵਾਲਿਆਂ ਨੂੰ ਫੋਨ ਕਰ ਦਿੱਤਾ ਹੈ?
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಜಾಯಿನ್ ಆಗಿದ್ದಾರೆ. ನರಸಿಂಹಮೂರ್ತಿ, ಈಗ ಪಾಕಿಸ್ತಾನ ಭಾರತದ ಮೇಲೆ ದಾಳಿಗಳನ್ನ ಮಾಡ್ತಾನೆ ಇದೆ, ಅದು ವಿಫಲ ಆಗ್ತಾನೆ ಇದೆ. ಈಗ ಜಮ್ಮುವಿನ ಮೇಲೆ ಒಂದಿಷ್ಟು ದಾಳಿಯನ್ನ ಮಾಡಿರುವಂತದ್ದು, ಅದರಿಂದ ಬಹಳಷ್ಟು ಮನೆಗಳಿಗೂ ಕೂಡ ಹಾನಿ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಏನಿದೆ?
ಈ ಪಾಕಿಸ್ತಾನಕ್ಕೆ ನಿಜವಾಗ್ಲೂ ಒಂದು ರೀತಿಯಾದಂತಹ ಮತಿಭ್ರಮಣೆ ಆಗಿದೆ ಅಂತಾನೆ ಹೇಳ್ಬೇಕು. ಯಾಕೆಂದ್ರೆ ಪದೇ ಪದೇ ಕಾಲ್ ಕೆರ್ಕೊಂಡು ಆ, ಇಂಡಿಯಾವನ್ನ ಯುದ್ಧಕ್ಕೆ ಕರೀತಾ ಇರುವಂತದ್ದು. ಈಗಾಗಲೇ ತಕ್ಕ ಉತ್ತರವನ್ನು ಸಹ ನೀಡಲಾಗಿದೆ. ಯಾಕಂದ್ರೆ ಜಮ್ಮು ಕಾಶ್ಮೀರ ಜಮ್ಮು ಕಾಶ್ಮೀರದ ಮೇಲೆ ದಾಳಿಯಾದಂತ ಸಂದರ್ಭದಲ್ಲಿ ಏಕಾಏಕಿ ಇಸ್ಲಾಮಾಬಾದ್ಗೆ, ಅಂದ್ರೆ ಪಾಕಿಸ್ತಾನದ ರಾಜಧಾನಿಯನ್ನೇ ಟಾರ್ಗೆಟ್ ಮಾಡ್ಕೊಂಡು ದಾಳಿಯನ್ನ ಮಾಡಿದ್ದುಂಟು. ದಾಳಿಯಾದ ನಂತರ ಆ ಅಲ್ಲಿಂದ ಅಂದ್ರೆ ಪ್ರಧಾನಿ ನಿವಾಸ ಆದಂತಹ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ದಾಳಿಯನ್ನ ನಡೆಸ್ತಾರೆ. ಈಗಾಗಲೇ ಪ್ರಧಾನಿಯವರು ಸಹ ಊರ್ ಬಿಟ್ಟಿದ್ದಾನೆ ಅನ್ನೋ ಒಂದಿಷ್ಟು ಮಾಹಿತಿ ಸಿಕ್ಕಿರುವಂತದ್ದು ಪಾಕ್ ಪ್ರಧಾನಿ. ಇಷ್ಟೆಲ್ಲ ಆದ್ರೂ ಸಹ ಲಾಹೋರ್ಗೂ ಸಹ ಒಂದು ದಾಳಿಯನ್ನ ನಡೆಸ್ತಾರೆ. ಮತ್ತೆ ಅದಾದ ರಾಯಲ್ ರಾಯಲ್ ಪಿಂಡಿ ಈ ರೀತಿಯಾದಂತಹ ಪ್ರಮುಖ ನಗರಗಳನ್ನ ಟಾರ್ಗೆಟ್ ಮಾಡ್ಕೊಂಡು ಭಾರತ ಅಲ್ಲಿ ದಾಳಿಯನ್ನ, ಮಿಸೈಲ್ ದಾಳಿಯನ್ನ ನಡೆಸುತ್ತೆ. ಆದ್ರೂ ಸಹ ಪಾಕಿಸ್ತಾನಕ್ಕೆ ಒಂದು ರೀತಿಯಾದಂತಹ ಬುದ್ಧಿ ಭ್ರಮಣೆ ಆಗಿದೆ ಅಂತಾನೆ ಹೇಳಬೇಕು. ಯಾವ ರೀತಿಯಾದಂತಹ ದಾಳಿಗಳನ್ನ ನಡೆಸಬೇಕು ಅದೆಲ್ಲವೂ ಸಹ ವಿಫಲ ಆಗ್ತಾ ಇರುವಂತದ್ದು. ಯಾಕಂದ್ರೆ ಈಗ ಏಕಾಏಕಿ ಈಗ ನಿನ್ನೆ ರಾತ್ರಿ ನಡೆದಿರುವಂತಹ ಘಟನೆ ಜಮ್ಮು ಕಾಶ್ಮೀರದ ಆ ಒಂದು ನಾಗರಿಕರನ್ನ ಗುರು ಗುರಿಯಾಗಿಸಿಕೊಂಡು ಶೆಲ್ ದಾಳಿಗಳನ್ನ ನಡೆಸಿರುವಂತದ್ದು. ಶೆಲ್ ದಾಳಿಯಲ್ಲಿ ಅದೇ ಅಲ್ಲಿರುವಂತಹ ಹಲವು ಅನೇಕ ಮನೆಗಳು ಸಹ ಧ್ವಂಸ ಆಗಿರುವಂತದ್ದು. ಆ ಅವಶೇಷಗಳು ಈಗಾಗಲೇ ನಾವು ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದೀವಿ. ಆ ರೀತಿಯಾದಂತಹ ಒಂದು ಅನೇಕ ದಾಳಿಗಳನ್ನ ನಡೆಸಿದೆ. ಈ ಹಿಂದೆನೂ ಸಹ ಬಾರ್ಡರ್ಗಳಲ್ಲಿ ಸುಮಾರು ಹದಿನಾಲ್ಕು ಮಂದಿಯನ್ನ ಬಲಿ ಪಡೆದಿತ್ತು, ಹದಿನಾಲ್ಕರಿಂದ ಹದಿನೈದು ಮಂದಿಯನ್ನ ಬಲಿ ಪಡೆದಿತ್ತು. ಅದರಲ್ಲಿ ಒಬ್ರು ಬಿ ಎಸ್ ಎಫ್ ಯೋಧರು ಸಹ ಒಳಗೊಂಡಂತೆ ಓರ್ವ ಓರ್ವ ಯೋಧರು ಮಾತ್ರ ಸಾವನ್ನಪ್ಪಿದ್ರು. ಅದಾದ ನಂತರ ಸಾಕಷ್ಟು ಇಂಜುರಿಗಳಾಗಿತ್ತು. ಅವರೆಲ್ಲರನ್ನೂ ಸಹ ಸುಮಾರು ಒಂದು ನಲವತ್ತು ಮಂದಿ ನಾಗರಿಕರು ಅಲ್ಲಿ ಆ ಒಂದು ರೀತಿಯಾದಂತಹ ಸಮಸ್ಯೆಗೆ ಒಳಗಾಗಿದ್ರು. ಅವ್ರನ್ನ ಚಿಕಿತ್ಸೆ ನೀಡೋದಕ್ಕಾಗ್ಲಿ ಈಗಾಗಲೇ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಪಾಕಿಸ್ತಾನಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಏಕಾಏಕಿ ಈ ಗಾಳಿಯಲ್ಲಿ ಗುಂಡು ಅನ್ನೋ ರೀತಿಯಲ್ಲಿ ಮಿಸೈಲ್ಸ್ ಗಳನ್ನ ಹಾರಿಸುವಂತದ್ದು, ಅದು ಯಾವ ರೀತಿ ಪರಿಣಾಮ ಬೀಳ್ತದೋ ಅಥವಾ ಎಲ್ಲಿ ಹೋಗಿ ಬೀಳ್ತದೋ ಅದರ ಪ್ರಮೇಯವೇ ಇಲ್ಲ. ಆದ್ರೆ ಅದನ್ನ ಇಲ್ಲಿಂದ ಹಾರಿಸ್ಬೇಕು, ಭಾರತಕ್ಕೆ ಪಾಕಿಸ್ತಾನದಿಂದ ಪ್ರತ್ಯುತ್ತರ ಬರ್ತಿದೆ ಅನ್ನೋ ಒಂದು ಸಂದೇಶ ನೀಡಬೇಕು. ಅದಕ್ಕೋಸ್ಕರ ಯಾವ ರೀತಿಯಾದಂತಹ ತಯಾರಿಯನ್ನ ನಡೆಸ್ಕೊಳ್ಳದೆ ಏಕಾಏಕಿ ಮಿಸೈಲ್ಸ್ ಗಳನ್ನ ದಾಳಿ ಮಾಡ್ತಾ ಇರೋದು. ಆ ಮಿಸೈಲ್ಸ್ ಗಳು ಭಾರತೀಯ ಸೇನೆ ಮೇಲೆ ಅಥವಾ ಏನು ನಾಗರಿಕರ ಮೇಲೆ ಬೀಳುವಂತಹ ಯಾವುದೇ ರೀತಿಯಾದಂತಹ ಏನು ಸಂದರ್ಭಗಳಿತ್ತು ಅದೆಲ್ಲವನ್ನೂ ಸಹ ಅಲ್ಲಿ ಅಲ್ಲಿರುವಂತಹ ನಮ್ಮ ಏರ್ ಡಿಫೆನ್ಸ್ ತಕ್ಷಣವೇ ಅದನ್ನ ಗ್ರಹಿಸಿ ಅದನ್ನ ಸ್ಮ್ಯಾಶ್ ಮಾಡ್ತಾ ಇರುವಂತದ್ದು, ಸ್ಫೋಟಗೊಳಿಸ್ತಾ ಇರುವಂತದ್ದು. ಆಕಾಶದಲ್ಲೇ ಆ ಸ್ಫೋಟಗೊಳಿಸಿ ಅದರ ಒಂದು ಪಳವಳಿಕೆಗಳು ಕೆಳಗೆ ಬಿದ್ದಂತಹ ಸಂದರ್ಭದಲ್ಲಿ ಒಂದು ರೀತಿಯಾದಂತಹ ಬೆಂಕಿ ಆವರಿಸಿಕೊಳ್ಳುವಂತದ್ದು, ಆ ರೀತಿಯಾದಂತಹ ಘಟನೆಗಳಾಗ್ತಾ ಇದೆ. ಬಟ್ ಪಾಕಿಸ್ತಾನ ನೇರವಾಗಿ ಭಾರತದ ಒಂದಿಷ್ಟು ಗಡಿ ಭಾಗಗಳನ್ನ, ಪಂಜಾಬ್ ಆಗಿರ್ಬೋದು ಮತ್ತೆ ಗುಜರಾತ್, ರಾಜಸ್ಥಾನ್ ಮೂರು ಭಾಗಗಳನ್ನು ಟಾರ್ಗೆಟ್ ಮಾಡಿಕೊಂಡು ದಾಳಿಯನ್ನ ನಡೆಸ್ತಾ ಇದೆ. ಅಲ್ಲೂ ಸಹ ಆ ಏನು ಬ್ಲಾಕ್ಔಟ್ ರೀತಿಯಾಗಿ, ಅಂದ್ರೆ ರಾತ್ರಿ ಹೊತ್ತು ದಾಳಿ ನಡೆಯುವಂತಹ ಸಂದರ್ಭಗಳಲ್ಲಿ ಬ್ಲಾಕ್ಔಟ್ ಅನ್ನ ಏರ್ಲಾಗ್ತಾ ಇದೆ. ಜೊತೆಗೆ ಬೆಳಿಗ್ಗೆ ಸಹ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಎಲ್ಲಾ ರೀತಿಯಾದಂತಹ ಮುನ್ನೆಚ್ಚರಿಕೆ ಕ್ರಮಗಳನ್ನ ಈಗಾಗಲೇ ತೆಗೆದುಕೊಂಡಿರುವಂತದ್ದು. ಈ ಈ ನಿಟ್ಟಿನಲ್ಲಿ ಇಷ್ಟೆಲ್ಲ ನಡೀತಾ ಇದ್ರು ಸಹ ಪಾಕಿಸ್ತಾನದಿಂದ ಅಪ್ರಚೋದಿತ ಅಪ್ರಚೋದಿತ ಒಂದು ರೀತಿಯಾದಂತಹ ದಾಳಿ ನಡೀತಾನೆ ಇದೆ. ಆ ಕದನ ವಿರಾಮ ಉಲ್ಲಂಘನೆಯನ್ನ ಪದೇ ಪದೇ ಮಾಡ್ತಾ ಇರುವಂತದ್ದು. ಈಗಾಗಲೇ ತಕ್ಕ ಉತ್ತರವನ್ನು ಸಹ ಕೊಟ್ಟಿದೆ. ಪಾಕಿಸ್ತಾನದ ಸೇನಾ ಸೇನಾ ನೆಲೆಯನ್ನೇ ಸಹ ಧ್ವಂಸ ಮಾಡಿರುವಂತದ್ದು ಇಂಡಿಯನ್ ಆರ್ಮಿ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಈ ಈಗಾಗಲೇ ಅವರು ಒಂದಿಷ್ಟು ತಮ್ಮ ನೆರೆ ರಾಷ್ಟ್ರಗಳೇನಿದ್ದಾವೆ, ಮಿತ್ರ ರಾಷ್ಟ್ರಗಳು, ಅವುಗಳ ಬಳಿ ಮೊರೆಯನ್ನ ಇಡ್ತಾ ಇದ್ದಾರೆ. ಭಾರತ ಆ ತಕ್ಷಣವೇ ದಾಳಿಯನ್ನು ನಿಲ್ಲಿಸಬೇಕು, ಅವ್ರಿಗೆ ಒಂದು ರೀತಿಯಾದಂತಹ ಅಂದ್ರೆ ಅವ್ರಿಗೆ ದಾಳಿಯನ್ನ ನಿಲ್ಲಿಸಿ ಮಾತುಕತೆಗೆ ಬರ್ಬೇಕು ಅನ್ನೋ ಒಂದಿಷ್ಟು ಮನವಿಯನ್ನ ಅವ್ರ ಮೂಲಕ ಏರ್ ಏರ್ತಾ ಇರುವಂತದ್ದು. ಬಟ್ ಭಾರತ ಇದು ಯಾವ್ದಕ್ಕೂ ತಲೆ ಕೆಡಿಸ್ಕೊಂತ ಇಲ್ಲ. ಯಾಕಂದ್ರೆ ಪದೇ ಪದೇ ಗಡಿಯಲ್ಲಿ ಅಂದ್ರೆ ಪಾಕಿಸ್ತಾನದ ಮಧ್ಯಭಾಗದಿಂದ ಯಾವೆಲ್ಲ ಸಂದೇಶಗಳು ಹೋಗ್ತಾ ಇದಾವೋ, ಆದ್ರೆ ಗಡಿಯಲ್ಲಿ ಬೇರೆ ರೀತಿಯಾದಂತಹ ಚಿತ್ರಣ ಇರ್ತಾ ಇದೆ. ಯಾಕೆಂದ್ರೆ ಪಾಕಿಸ್ತಾನದ ಸೇನೆಯ ಜೊತೆಗೆ ಒಂದಿಷ್ಟು ಆ ಉಗ್ರರು ಸಹ ಸೇರ್ಕೊಂಡಿದ್ದಾರೆ ಒಂದಿಷ್ಟು ಅನ್ನೋ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಉಗ್ರರ ಜೊತೆಗೆ ಮತ್ತೆ ಸೇನೆ ಇವರಿಬ್ಬರು ಸಹ ಏಕಾಏಕಿ ದಾಳಿ ಮಾಡ್ತಾ ಇರೋದ್ರಿಂದ ಭಾರತದ ಮೇಲೆ ಒಂದು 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 ಒಂದಿಷ್ಟು ಪ್ರದೇಶಗಳಲ್ಲಿ ಬಾಂಬ್ ದಾಳಿ ಆಗ್ತಾ ಇದೆ. ಜೊತೆಗೆ ಶೆಲ್ ದಾಳಿಗಳ ಮೂಲಕ ಭಾರತ ಮತ್ತೆ ಸೇನೆಯನ್ನ ಮತ್ತೆ ನಾಗರಿಕರನ್ನ ಒಂದ್ ರೀತಿಯಾಗಿ ಆತಂಕ ಪಡಿಸುವಂತ ಕೆಲಸ ಮಾಡ್ತಾ ಇದೆ. ಆದ್ರೆ ಭಾರತ ಸೇನೆ ಇದೆಲ್ಲವಕ್ಕೂ ಇದೆಲ್ಲವಕ್ಕೂ ಸಹ ಪ್ರತ್ಯುತ್ತರವನ್ನ, ತಕ್ಕ ಉತ್ತರವನ್ನ ಕೊಡ್ತಾ ಬಂದಿರುವಂತದ್ದು. ಈಗ ಜಮ್ಮುವಿನ ಕೆಲವು ಮನೆಗಳು, ಈಗ ನಿನ್ನೆ ರಾತ್ರಿ ನಡೆದಂತಹ ಶೆಲ್ ದಾಳಿಯಲ್ಲಿ ಆಗಿರುವಂತಹ ಘಟನೆ ಇದು. ಜಮ್ಮುವಿನ ಅಲೆ ಅನೇಕ ಮನೆಗಳು ಈಗಾಗಲೇ ಧ್ವಂಸಗೊಂಡಿದ್ದಾವೆ, ಸ್ಫೋಟಗೊಂಡಿದ್ದಾವೆ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ತಕ್ಕ ಪ್ರತ್ಯುತ್ತರಕ್ಕೆ ಭಾರತ ಸನ್ನದ್ಧವಾಗಿದೆ, ಸಿದ್ಧವಾಗಿದೆ. ಅವು ಯಾವ ಯಾವ ಮಿಸೈಲ್ ಗಳನ್ನ ಹಾರಿಸಿ ಇಲ್ಲಿ ಆಕಾಶ್ ಜೊತೆಗೆ ಏನ್ ಫೋರ್ ಹಂಡ್ರೆಡ್ ಅನ್ನೋ ರೀತಿಯಾದಂತಹ ಮಿಸೈಲ್ಸ್ ಗಳೇನಿದ್ದಾವೆ, ಅಂದ್ರೆ ಏರ್ ಡಿಫೆನ್ಸ್ ಏನಿದೆ ಅದೆಲ್ಲವನ್ನು ಸಹ ಸ್ಫೋಟಗೊಳಿಸುವ, ಆಕಾಶದಲ್ಲೇ ಸ್ಫೋಟಗೊಳಿಸಿರುವಂತಹ ಸಾಮರ್ಥ್ಯಗಳನ್ನ ಹೊಂದಿದೆ. ಈಗ ಅವ್ರು ಕೊಡುವಂತಹ ಉತ್ತರಕ್ಕೆ ತಕ್ಕ ಪ್ರತ್ಯುತ್ತರವನ್ನ ಕೊಡೋದಕ್ಕೆ ಈಗಾಗಲೇ ಭಾರತ ಸನ್ನದ್ಧವಾಗಿದೆ ಅಂತ ಹೇಳ್ಬೋದು.
ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ನರಸಿಂಹಮೂರ್ತಿ. ಏನೋ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಭಾರತ ತನ್ನ ಪ್ರತಿದಾಳಿಯನ್ನ ನಡೆಸ್ತಾ ಇದೆ, ಪಾಕಿಸ್ತಾನದ ಮೇಲೆ ತಕ್ಕ ಉತ್ತರವನ್ನ ಕೊಡ್ತಾ ಇದೆ. ಆ ಕಡೆಯಿಂದ ಎಷ್ಟೇ ಕ್ಷಿಪಣಿಗಳು ಬಂದ್ರು, ಎಷ್ಟೇ ಡ್ರೋನ್ಗಳು ಬಂದ್ರು ಅದನ್ನೆಲ್ಲ ಆ ಆಕಾಶದಲ್ಲೇ ಸ್ಫೋಟಗೊಳಿಸ್ತಾ ಇರುವಂತದ್ದು. ಅದರಿಂದ ಯಾವುದೇ ಹಾನಿ ಆಗ್ಲಿಕ್ಕೆ ನಮ್ಮ ಭಾರತೀಯ ಸೇನೆ ಅಂದ್ರೆ ಆರ್ಮಿ ಬಿಡ್ತಾ ಇಲ್ಲ. ಆ, ಎಲ್ಲವನ್ನ ಕೂಡ ಗ್ರಹಿಸ್ಕೊಂಡು ಪ್ರತಿ ಒಂದು ಹೆಜ್ಜೆ ಅಂದ್ರೆ ಅಂದ್ರೆ ಪಾಕಿಸ್ತಾನದ ಹೆಜ್ಜೆ ಏನಿದೆ ಪ್ರತಿಯೊಂದನ್ನು ಕೂಡ ಗುರುತಿಸ್ಕೊಂಡು ಭಾರತೀಯ ಸೇನೆ ಅದಕ್ಕೆ ಪ್ರತ್ಯುತ್ತರವನ್ನ ಕೂಡ ಕೊಡ್ತಾ ಇದೆ. ಇದೇ ರೀತಿ ಪಾಕಿಸ್ತಾನ ತನ್ನ ಮೊಂಡತನವನ್ನ ಮುಂದುವರಿಸಿದ್ರೆ ಅಥವಾ ಇದೇ ರೀತಿ ಸುಮ್ಮನೆ ದಾಳಿ ಮಾಡ್ಬೇಕಲ್ಲ ಅಂತ ದಾಳಿ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಪಾಕಿಸ್ತಾನಕ್ಕೆ ತಕ್ಕ ಶಾಸ್ತಿಯನ್ನ ಮಾಡುವಂತದ್ದು ಖಚಿತ. ಸೊ ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಅಪ್ಡೇಟ್ಗಾಗಿ ನೋಡ್ತಾ ಇರಿ Edens News. ನಿಮ್ಮೊಂದಿಗೆ ನಾವಿದ್ದೇವೆ.